ಅಮ್ಮ, ಐವತ್ತು ಸಾವಿರ ತಗೊಂಡಿದ್ಯಾ?
ಸರ್, ಐವತ್ತು ಸಾವಿರ ರೂಪಾಯಿ ತೊಗೊಂಡಿದ್ವಿ ಸರ್. ನಮಗೆ ಹಂಗು ಬಿದ್ದೋಗಿತ್ತು ಸರ್ ಮನೆ. ಅದರಲ್ಲೇ ಹೆಂಗೋ ಜೀವನ ಕಳೀತಾ ಇದ್ವಿ. ಇವಾಗ ನಮಗೆ ಕಟ್ಟೋಕ್ಕೆ ಶಕ್ತಿ ಇಲ್ಲ ಅಂತ ಆಮೇಲೆ ಸರ್ಗಳು ಬಂದ್ಬಿಟ್ಟು, ಇಲ್ಲಮ್ಮ, ಸ್ಯಾಂಕ್ಷನ್ ಆಗಿದೆ, ಐದು ಲಕ್ಷ ಆಗಿದೆ, ನೀವು ಮನೆ ಮಾಡ್ಕೋಬೋದು ಅಂದರು.
ಐವತ್ತು ಸಾವಿರ ಕೊಟ್ರಾ?
ಐವತ್ತು ಸಾವಿರ ರೂಪಾಯಿ ಬಂತು ಸರ್.
ಹಾ, ರಿಪೇರಿ ಮಾಡ್ಕೊಂಡ್ರಾ?
ಇಲ್ಲ ಸರ್.
ಏನು, ಯಾರೋ ಒಬ್ರು ಮಾತಾಡಿ ತಾಯಿ.
ಐದು ಐದು ಲಕ್ಷ ಬಂದಿದೆ, ನೀವು ಮನೆ ಕಟ್ಕೋಬೋದು, ಎಲ್ಲ ಬಿದ್ದೋಗಿದೆ ಅಂತ ಬಂದರು ಸರ್.
ಹಾ, ಯಾರು ಐದು ಲಕ್ಷ ಬಂದಿದೆ ಹೇಳಿ ನಿಮ್ಗೆ?
ಸರ್, ರಾಮಕೃಷ್ಣ ಸರ್ ಅವರು.
ಯಾರು ರಾಮಕೃಷ್ಣ, ಈ ಕಡೆ ಬಾ.
ಸರ್ ನಮಸ್ತೆ ಸರ್. ಅದು ಎ ಕ್ಯಾಟಗರಿ ಅಂತ ಫಸ್ಟ್ ಅಪ್ರೂವಲಲ್ಲಿ ಎ ಕ್ಯಾಟಗರಿ ಅಂತ ಬಂದಿತ್ತು ಸರ್.
ಹಾ
ಅದು ವರ್ಕ್ ಆರ್ಡರ್ ನಾನೇ, ನಾನು ಹೌಸಿಂಗ್ ನೋಡಲ್ ಆಫೀಸರ್ ಸರ್.
ಹಾ
ವರ್ಕ್ ಆರ್ಡರ್ ನಾನೇ ಸರ್, ಅದು ಅವರಿಗೆ ಬಂದಿದೆ, ಅದನ್ನು ಕೊಡಿ ಅಂತ ಹೇಳಿ ಪಂಚಾಯತಿ ಮುಖಾಂತರ ವರ್ಕ್ ಆರ್ಡರ್ ಕೊಟ್ಟಿದ್ವಿ ಸರ್.
ಹಾ
ಆದರೆ ಇದರಲ್ಲಿ ಎ ಡಬ್ಲ್ಯೂ ಅವರು ಬರೀ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಮಾಡಿದ್ದಾರೆ ಅಂತ ಹೇಳಿ ಫಿಫ್ಟಿ ತೌಸಂಡ್ ಆಗಿರೋದು ಸರ್ ಅದು.
ಅಲ್ಲ, ನೀನ್ ಹೆಂಗೆ ರಿಪೋರ್ಟ್ ಕೊಟ್ಟು ನೋಡ್ದೆ ಕಣ್ಣು ಮುಚ್ಕೊಂಡು ಐದು ಲಕ್ಷ ಬಂದಿದೆ ಅಂತ ಅವ್ರಿಗೆ?
ಇಲ್ಲ sir, work work order Rajiv Gandhi housing corporation online.
Work order ಹೆಂಗ್ ಕೊಡ್ತೀನಿ ನೀನು? ಫಸ್ಟು ಶಾಂಕ್ಷನ್ ದುಡ್ಡು ಎಷ್ಟು ಮೇಲೆ ನೋಡ್ಕೋಬೇಕು, ಆಮೇಲೆ ವರ್ಕ್ ಆರ್ಡರ್ ಕೊಡ್ಬೇಕು. ನೀನು ವರ್ಕ್ ಆರ್ಡರ್ ಕೊಟ್ಬಿಟ್ರೆ?
Sorry sir, work order ಆನ್ಲೈನಿಂದಲೇ generate ಆಗುತ್ತೆ ಸರ್. ಅದು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಅವ್ರು ಜನರೇಟ್ ಮಾಡ್ತಾರೆ ಸರ್.
ಎಸ್ ಸಿ ಒ
ಆ ರೀತಿ ಆ ರೀತಿ ಆ ರೀತಿ ಇದ್ರೆ ಏನು ಆದೇಶ ಯಥಾಸ್ಥಿತಿ ಕಾಪಾಡಿ ಅಂತ ಆದೇಶ ಮಾಡಿದ್ರಲ್ಲ ಸಿ ಅವರು.
ಏನೋ ಬರ್ತಿದೆ
ಇಲ್ಲಿ ಫಸ್ಟು ಸರ್ ಇವರು ಎ ಕ್ಯಾಟಗರಿ ಅಂತ ಮೂರು ಮೂರು ಜನ ಎಚ್ ಆರ್ ರೆಕಮೆಂಡ್ ಮಾಡಿ ಡಿ ಸಿ ಕಳಿಸಿದ್ದಾರೆ. D C himself has endorsed the When D C sent the engineer for inspection, they have said that it was not uh, full uh, sanction, ಎಲ್ಲ ಸಿ ಅಂತ ಹೇಳಿ ಮಾಡಿದ್ದಾರೆ sir.
A ಬರೋದಿಲ್ಲ, ಸಿ ಬರ್ತದೆ.
So they got fifty thousand.
C ಮೇಲೆ where that report?
Yes yes ಅಲ್ಲ, ಅದು ಡಿ ಸಿಗೆ ರೆಕಮೆಂಡ್ ಮಾಡಿದ್ವಿ, ಡಿ ಸಿಗೆ ರೆಕಮೆಂಡ್ ಮಾಡಿದ್ವಿ.
D C ಮಾಡಿದಾರ ಮತ್ತೆ
D C in turn has retained ಇಪ್ಪತ್ನಾಲ್ಕು ಜನದ್ದು ಒಟ್ಟಿಗೆ ಸಿಗೆ ಅಂತ ಮಾಡಿದ್ರು.
ಎಲ್ಲಿದೆ ಯಾರು ಡಿ ಸಿ ಸಿ ಕ್ಯಾಟಗರಿ ಮಾಡೋದು?
D C D C
sir ನಾವು ಎ ಅಂತ ಎಲ್ಲೂ ಮಾಡೇ ಇಲ್ಲ ಸರ್.
ಡಿ ಸಿ ಆರ್ಡರ್ ಕೊಡಪ್ಪ ಅಂದ್ರೆ ನೀನೇನೋ ಕೊಡ್ತೀಯ.
ಸರ್, ಇವತ್ತು
ಅಮ್ಮ, ಅವರು ನಿಮ್ಮ ಯೂನಿಯನ್ ನಿಮ್ಮ ಮೇಲೆ ಪ್ರೀತಿ ಐದು ಲಕ್ಷ ಬಂದಿದ್ದು ಹೇಳಿದ್ದಾರೆ.
ಸರ್, ನಮ್
ಸ್ವಲ್ಪ ಕೇಳು. ಡಿ ಸಿ ಅವರು ಎ ಕ್ಯಾಟಗರಿ ಅಂದ್ರೆ ಐದು ಲಕ್ಷ, ಬಿ ಕ್ಯಾಟಗರಿ ಇಷ್ಟು, ಸಿ ಕ್ಯಾಟಗರಿ ಇಷ್ಟು ಅಂತ ಸಿ ಕ್ಯಾಟಗರಿ ಅಂತ ಮಾಡಿದಾರೆ ಆರ್ಡರ್. ಐವತ್ತು ಸಾವಿರ ತಗೊಂಡ್ಬಿಟ್ಟಿದ್ಯಾ ನೀನು? ಆವಾಗ ತಗೋಬಾರ್ದಾಗಿತ್ತು. ನಾನು ಎ ಕ್ಯಾಟಗರಿ ಅಲ್ಲ, ಇದು ಸಿ ಕ್ಯಾಟಗರಿ ಅಲ್ಲ, ಎ ಕ್ಯಾಟಗರಿ, ನನ್ಗೆ ಐದು ಲಕ್ಷ ಕೊಡಿ, ಐವತ್ತು ಸಾವಿರ ಕೊಡಬಾರ್ದಾಗಿತ್ತು ಅಂತ. ಆ ಥರ ಒಂದು ನಿಮಿಷ ಕೇಳ್ತಾಯಿ.
ಸರ್
ಆ ಥರ ಆಗಿದ್ರೆ ನೀವು ಡಿ ಸಿ ಆರ್ಡರ್ ಚಾಲೆಂಜ್ ಮಾಡಬೇಕು.
ಇದು ಅಫಿಷಿಯಲ್ ಮೆಮೊರಾಂಡಮ್ ಕೊಟ್ಟಿದ್ದಾರೆ, ಇದರಲ್ಲಿ ಚಾಲೆಂಜ್ ಮಾಡ್ಬೇಕು ನೀವು.
ಸರ್, ಈಗಾಗಲೇ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಈ ಟೈಮಲ್ಲಿ ಇದೆ ಸರ್.
ಮಾತಾಡ್ಬೋದಾ ಸರ್?
ಆಲ್ರೆಡಿ ವೆರಿಫೈ ಮಾಡಿದ್ದೀವಿ. ಬಟ್
ನೀವು ಚಾಲೆಂಜ್ ಮಾಡಬೇಕು.
ಅದೇ ಸರ್, ಮಾತಾಡ್ಬೋದಾ?
ನೀವು ಕಂಪ್ಲೀಟ್ ಅಲ್ಲಿ ವಾಸ ಮಾಡಕ್ ಆಗಲ್ಲ ಅಂದ್ರೆ ಐವತ್ತು ಸಾವಿರ ತಗೊಳ್ಬಾರ್ದಾಗಿತ್ತು.
ಸರ್, ನಮಗೆ
ನೀವು ಇದೆಲ್ಲ ಮನೆ ಇದೆ, ಅರ್ಧಂಬರ್ಧ ಮನೆ ಇದೆ ಇಲ್ಲಿ.
ಇಲ್ಲ ಸರ್, ಪೂರ ಅದೇ ಸರ್ ಬಿದ್ದೋಗಿದೆ. ನಮಗೆ ಅವರು ಹಾಗೆಂತ ಹೇಳಿಲ್ಲ ಸರ್. ಒಂದೂವರೆ ವರ್ಷ ನಾವು ಅಲ್ದಿದ್ದೀವಿ ಸರ್ ಇಲ್ಲಿ.
ಆಲ್ರೆಡಿ ತಗೊಂಬ ದುಡ್ಡು. ನೋಡಿ ತಾಯಿ, ನೀವು ದುಡ್ಡು ತಗೊಂಡಿದ್ದೆ ತಪ್ಪು ಅಲ್ವೇಲು.
ಸರ್ ಹೌದು, ಅದು ನಮ್ಮ ಅಕೌಂಟಿಗೆ ಬಂದಿದೆ. ಲಾಸ್ಟು ಎರಡು ವರ್ಷ ಆದ್ಮೇಲೆ ಮಾಡಿದ್ದೀನಿ ಸರ್.
ಚಾಲೆಂಜ್ ಮಾಡ್ಬೇಕಾಗಿತ್ತು.
ಒಂದು ಒಂದೂವರೆ ವರ್ಷ D C office, taluk office, ಮತ್ತೆ ಲೋಕಾಯುಕ್ತ ಆಫೀಸು, ಗ್ರಾಮ ಪಂಚಾಯತಿ
ಎಲ್ಲಿ ಹೇಳೋದು ಅರ್ಥ ಆಗ್ತಾ ಅಲ್ವಾ? ಬನಿಷ್ಠ ಡ್ರಾಮಾ ಮಾಡಬೇಡ.
ಸರ್. ಅವರೇ ಸರ್ ಹೇಳ್ತಾರೆ.
ಏ ಎಲ್ಲ ಕೇಳಿ ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ನಿಮ್ಗೆ ಅರ್ಥ ಆಗತ್ತೆ, ಏನು ಮಾಡೋಕ್ಕಾಗಲ್ಲ. ನಿನಗೆ ಅವ್ರು ಹೇಳಿದ್ರು ಬಂದು ಐದು ಲಕ್ಷ ಬರುತ್ತೆ ಅಮ್ಮ ಅಂತ, ಕೊನೆಗೆ ಐವತ್ತು ಸಾವಿರ ಕೊಟ್ರಲ್ಲ, ಅವಾಗ ಹೋಗಿ ನೀನು ಡಿ ಸಿ ಆರ್ಡರ್ ತಗೊಂಡು ಇಲ್ಲದೆ ಆರ್ಡ್ರು ಇದು ನನಗೆ ಐವತ್ತು ಸಾವಿರ ಕೊಟ್ಟು ತಪ್ಪು, ನೀವು ಐದು ಲಕ್ಷ ಕೊಡಬೇಕು ಅಂತ ಈ ಕೇಸ್ ಚಾಲೆಂಜ್ ಮಾಡ್ಬೇಕಾದ ಕೋರ್ಟಲ್ಲಿ.
ಹೌದು ಸರ್, ಅದು ನಮ್ಗೆ ಹೇಳಿಲ್ಲ ಸರ್ ಅವರು.
ಅವಕಾಶ ಇದ್ರೆ ಮಾಡಿ ಚೇಂಜ್ ಮಾಡಿ.
ಮಾಡೋಕ್ಕಾಗಲ್ಲ, ಆಗಲ್ಲ ಅಂತ ಹೇಳ್ತಾ ಇದ್ದಾರೆ.
ತಹಸೀಲ್ದಾರ್ ರಿಪೋರ್ಟ್ ಕೊಟ್ಟಿದ್ದಾರೆ ಏನಂತ ಆಗಲ್ಲ.
ತಹಸೀಲ್ದಾರ್ ರಿಪೋರ್ಟ್ ಕೊಟ್ಟಿದ್ದಾರೆ, ತಹಸೀಲ್ದಾರ್ ರಿಪೋರ್ಟ್ ಇದೆ. ಸ್ವಲ್ಪ ಕೇಳಮ್ಮ, ತಹಸೀಲ್ದಾರ್ ರಿಪೋರ್ಟ್ ಇದೆ, ಕೊಡಕ್ ಬರಲ್ಲ ಅಂತ. ಈ ಮಳೆಗೆ ಏನಾದ್ರು ಬರ್ತಾರಲ್ಲ, ಏನಾಗಲ್ಲ.
ಇದ್ರೆ ಮಾತ್ರ.
ಅಲ್ಲ, ಈ ಸಲ
ಇದು ಮೊದಲೇ ಬಿದ್ದೋಗಿದೆಯಲ್ಲ, ಮೊದಲೇ ಬಿದ್ದೋಗಿ ಏನ್ ಕೊಡ್ತಾರೆ ಇವಾಗ?
ತಾವು ನಮಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಯಾರ್ಯಾರು ಅಧಿಕಾರಿಗಳಿದ್ರು ಅಂತ. ಸೇಮ್ ಪ್ಯಾಟರ್ನ್
ಕಂದಾಯ ಇಲಾಖೆಯಲ್ಲಿ ನಿಮಗೆ ತಹಸೀಲ್ದಾರ್ ರಿಪೋರ್ಟ್ ಕೊಟ್ಟಿದ್ದಾರೆ, ಬರೀ ಐವತ್ತು ಸಾವಿರ ಅಷ್ಟೇ ಕೊಡೋದು ಅಂತ. ಅದನ್ನ ಚಾಲೆಂಜ್ ಮಾಡಬೇಕು.
ಸರ್ ನಮಗ್ ಗೊತ್ತಿಲ್ಲ ಸರ್, ಹೇಳಿಲ್ಲ ಅವರು.
All right, you file your objections.
ಹಾಕಿದ್ದಾರೆ.
Already ಮನೆ ಕಟ್ಬಿಟ್ಟಿದ್ದೀರಾ?
ಹೌದು ಸರ್, ಎಲ್ಲ ಬೀಳಿಸ್ಬಿಟ್ಟಿದೀವಿ ಸರ್. ಎಲ್ಲ ಬಂತು ಫಸ್ಟ್ ಪಾಯ ಹಾಕ್ರಿ ಅಂದ್ರು ಸರ್ ನಮ್ಗೆ.
ಮನೆ ಆಗಿದೆಯಲ್ಲ, ಸರಿ, ವೆರಿ ಗುಡ್.
ಹೌದು ಹಾಕಿದ್ದೀನಿ ಸರ್. ಎಲ್ಲರ ಹತ್ರನೂ ಭಿಕ್ಷೆ ಬೇಡಿ ಹಾಕಿದ್ದೀನಿ ಸರ್. ಮಾನ ಹೋಯ್ತು, ಇರೋದನ್ನು ಎಲ್ಲ ಹಾಕ್ಬಿಟ್ಟಿದೀವಿ.
ಆಯ್ತು ಆಯ್ತು. ಅಲ್ವೇಲಮ್ಮ, ಇವಾಗ ನೀವು ಮನೆ ಕಟ್ಕೊಂಡಿದೀಯಾ?
ಹೌದು ಸರ್, ಮೂರು ವರ್ಷ ಆಯ್ತು ಸರ್.
ಒಂದ್ ನಿಮಿಷ ಕೇಳ್ತಾ ಇರಿ.
ಹೇಳಿ ಸರ್.
ಯಾಕ ನಿಮ್ಮ ಯಜಮಾನ್ರು ಇದಾರ?
ಹಾಗಲ್ಲ, ಯಾರು ಇಲ್ಲ ಸರ್, ಇಲ್ಲ ಸರ್.
ನಿಮ್ಮ ಯಜಮಾನ್ರು ಇದಾರಾ?
ಹೋಗಿ ಒಂದ್ ವರ್ಷ ಆಯ್ತು, ಮನೆನೂ ಆಗ್ಲೇ ಬಿತ್ತು. ಈ ಸರ್ ಅವ್ರ ಮಾತು ಕೇಳಿ ಒಂದೂವರೆ ವರ್ಷ ನಾನು ಓಡಾಡಿದ್ದೀನಿ.
ನಾವ್ ಹೇಳಿದ್ದೆ ನೀವು ಕೇಳ್ತಾ ಇದ್ರೆ ನನಗೆ ಹೆದರಿಕೆ ಏನಂದ್ರೆ, ನಮ್ಮನ್ನ ಮಾತಾಡಕ್ ಬಿಡೋದು, ನೀನು ಯಜಮಾನ್ರು ಮಾತಾಡಕ್ ಬಿಡ್ತೀಯ ಮನೇಲಿ ಅಂತ.
ಹಾಗಲ್ಲ ಸರ್, ಊಟನೂ ಇಲ್ದಿರ ಇವತ್ತು ನಾವು ಸಾಲಗಳು ಮಾಡ್ಕೊಂಡು ಬಟ್ಟೆಗಳು ತರಕ್ ಆಗ್ತಾ ಇಲ್ಲ.
ಸ್ವಲ್ಪ ಕೇಳು ತಾಯಿ. ಏ ಸುಮ್ಮನೆ ಇರು, ಸುಳ್ಳು ಹೇಳ್ಬೇಡ ನೀನು.
ಅವ್ರಿಗೆ ಹೇಳಿದ್ರೆ ಯಾಕೆ ಸರ್ ನಮಗ್ ಮಾಡ್ಬೇಕಾಗಿತ್ತು? ಅವ್ರಿಗೆ ಗೊತ್ತು ತಾನೆ ನಮ್ಗೆ ಐವತ್ತು ಸಾವಿರ ಬರುತ್ತೆ ಅಂತ.
ಚಾಲೆಂಜ್ ಮಾಡ order.
ಕೇಳಿದಿರಿ ಇವತ್ತು ಅವ್ರು ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
It is the case of the complainant that due To the uh, floods, she lost her uh, house, and the authorities assured that she will pay five lakhs for construction. But they have paid only fifty thousand. Therefore, the present complaint came to file. The ನಿಮ್ಗೆಲ್ಲಿ ಬರುತ್ತೆ ವಿಭಾ ಇಲ್ಲಿ? ನಿಮ್ಗೆಲ್ಲಿ ಬರುತ್ತೆ ಇದು?
ಇವರೇ ಇವರೇ.
ರಿಪೋರ್ಟ್ ನಿಮ್ಮದೇ ರಿಪೋರ್ಟ್ ಕೊಟ್ಟಿದ್ದಾರೆ, ನಿಮ್ಮದೇ tahsildar.
The Tahsildar the ಏನು what what happen, ನೀವೇನಾಗಿದ್ದೀರಿ?
Sir, ಕೆಲಾಮಿಟಿಗೆ report ಕೊಡ್ತೀವಿ ಸರ್ ನಾವು.
ನೀವು ವಾಟ ಅದರಲ್ಲಿ ಏನಾಗಿದೆ ಅಂದ್ರೆ ಕೆಲಾಮಿಟಿ ರಿಪೋರ್ಟ್ ಇರ್ತದೆ.
ಎಷ್ಟು ಪರ್ಸೆಂಟ್ ಲಾಸ್ ಆಗಿತ್ತು ಅಂತ.
ವಿಭಾ ಏನಾಗಿದೆ?
Four four four
Tahsildar respondent number four.
Respondent four sir.
Respondent four, Tahsildar submits submits that after the inspection submitted report, it's not come under the A category, but it is under the C category. Thereby fifty thousand already paid. At the time of receiving fifty thousand, there was no protest. They received fifty thousand. The based on the report, Deputy Commissioner passed the order. ಯಾವತ್ತು ಆರ್ಡರ್ ಆಗಿರೋದು ನಿಮ್ಮ order? Deputy Commissioner passed the order in two thousand twenty twenty-one. If the complainant is not happy with the order of the Deputy Commissioner, she should have challenged before the before the court
Two ಅಲ್ಲಿ ಪುನಃ tahsildar report ಕೊಟ್ಟಿದ್ದಾರೆ, ಚೇಂಜ್ ಮಾಡೋಕ್ಕಾಗಲ್ಲ.
before the court
C ಇಂದ ಎ ಕ್ಯಾಟಗರಿ ಮಾಡೋಕ್ಕಾಗಲ್ಲ.
before the, uh, on seventeen eleven twenty twenty-one before the court. Thereby this authority cannot decide. The Tahsildar brought to notice that the complainant already constructed the house as can seen from the photographs. The same is not disputed by the Alivelu. If she is not happy with the order of the Deputy Commissioner, she is at liberty to challenge same before the court of law. According to complaint hereby close.